ಎಲ್ಲ ಧರ್ಮಗಳ ಸಾರ ಏನಪ್ಪ ಅಂತಂದ್ರೆ ಮನುಷ್ಯರೆಲ್ಲ ಒಂದೇನೆ ಮನುಷ್ಯರಲ್ಲಿ ಯಾವುದೇ ಭಾವ ಇರಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ಬೇಕು ಗೌರವಿಸ್ಬೇಕು ಸಮಾನವಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗ್ಬೇಕು ಎಲ್ಲರೂ ಸಮಾನರೆ ಅದರಲ್ಲಿ ದೊಡ್ಡವರು ಚಿಕ್ಕವರು ಬಲ್ಲಿದರು ಬಡವರು ಅಂತಕ್ಕಂಥ ಮಾತಿಲ್ಲ ಪ್ರತಿಯೊಬ್ಬ ಮಾನವನು ಕೂಡ ಇನ್ನೊಬ್ಬರನ್ನು ಪ್ರೀತಿಸ್ತಕ್ಕಂಥ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದನ್ನೇ ಎಲ್ಲ ಧರ್ಮಗಳು ಕೂಡ ಹೇಳೋದು ಅದು ಕ್ರೈಸ್ತ ಧರ್ಮ ಇರಲಿ ಹಿಂದೂ ಧರ್ಮ ಇರಲಿ ಇಸ್ಲಾಂ ಧರ್ಮ ಇರಲಿ ಬೌದ್ಧ ಧರ್ಮ ಇರಲಿ ಜೈನ ಧರ್ಮ ಇರಲಿ ಬೇರೆ ಯಾವುದೇ ಧರ್ಮಗಳಿರಲಿ ಎಲ್ಲ ಧರ್ಮಗಳು ಕೂಡ ಪರಸ್ಪರ ಪ್ರೀತಿಯಿಂದ ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು ಪರಸ್ಪರ ದ್ವೇಷ ಇರಬಾರ್ದು ಯಾವ ಧರ್ಮನೂ ಕೂಡ ದ್ವೇಷವನ್ನು ಬೋಧನೆ ಮಾಡಲ್ಲ ಇದನ್ನು ಮಾಡ್ಕೋಬೇಕು ಅದಕ್ಕೋಸ್ಕರ ಕ್ರಿಸ್ತ ಶಾಂತಿ ದೂತನಾಗಿ ಈ ಸಮಾಜದಲ್ಲಿ ಜನ್ಮ ತಾಳ್ತಕ್ಕಂಥದ್ದು ಶಾಂತಿ ದೂತನಾಗಿ ಪ್ರತಿಯೊಬ್ಬರಿಗೂ ಕೂಡ ಶಾಂತಿ ಇರಬೇಕು ಈ ಶಾಂತಿ ನೆಲೆಸಬೇಕಾದ್ರೆ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಪ್ರೀತಿಸ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆದಾಗ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನೇ ಹೇಳಿದ್ರು ಈಗ ದಯವರಿಯ ದಯ ಇಲ್ಲದ ಧರ್ಮ ಅಂತ ಹೇಳಿ ಅದರಿಂದ ಪ್ರತಿಯೊಬ್ಬರು ಕೂಡ ನಾವು ಇನ್ನೊಬ್ಬರ ಬಗ್ಗೆ ದಯೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಮುಖ್ಯ ಅದನ್ನೇ ಕ್ರೈಸ್ತ ಧರ್ಮದವರು ಕೂಡ ಮಾಡ್ತಕ್ಕಂಥದ್ದು ಅದಕ್ಕೆ ನಾನು ಹೇಳಿದೆ ಮೊನ್ನೆ ಬಳ್ಳಾರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡುವಾಗ ಹೇಳಿದೆ ನಾವು ಎಲ್ಲ ಧರ್ಮಗಳನ್ನು ಗೌರವದಿಂದ ಸಮಾನವಾಗಿ ಕಾಣ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಇದು ನಮ್ಮ ಸಂವಿಧಾನ ಕೂಡ ಅದನ್ನೇ ಹೇಳೋದು ಎಲ್ಲ ಧರ್ಮಗಳಲ್ಲೂ ಕೂಡ ಎಲ್ಲ ಧರ್ಮಗಳನ್ನು ಕೂಡ ಸಮಾನ ಗೌರವದಿಂದ ಕಾಣಬೇಕು ಸಮಾನತೆಯಿಂದ ಕಾಣಬೇಕು ಆಗ ಮಾತ್ರ ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಭಾರತ ದೇಶ ಬಹುತ್ವದ ಬೌತದಿಂದ ಕೂಡಿರ್ತಕ್ಕಂಥ ದೇಶ ಅದರಿಂದ ಏಕಧರ್ಮ ಅಥವಾ ಏಕದೇವರು ಅಥವಾ ಏಕ ಜಾತಿ ಇರಲಿಕ್ಕೆ ಸಾಧ್ಯ ಇಲ್ಲ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಇದರಲ್ಲಿ ನಾವು ಏಕತೆಯನ್ನು ಕಾಣ್ತಕ್ಕಂಥದ್ದೇ ಅತ್ಯಂತ ಅವಶ್ಯ ಇದರಲ್ಲಿ ಮನುಷ್ಯತ್ವವನ್ನು ಕಾಣ್ತಕ್ಕಂಥದ್ದೇ ಅತ್ಯಂತ ಅವಶ್ಯ ಅದನ್ನು ಮಾಡ್ತಕ್ಕಂಥದ್ದೇ ನಾವು ಎಲ್ಲ ಧರ್ಮಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕ್ರೈಸ್ತ ಧರ್ಮದವರು ಕೂಡ ಅದನ್ನೇ ಪ್ರತಿಪಾದನೆ ಮಾಡೋದು ಅದನ್ನೇ ಪ್ರಚಾರ ಮಾಡ್ತಕ್ಕಂಥದ್ದು ಅದನ್ನೇ ಎಲ್ಲರನ್ನೂ ಒಳಗೊಳ್ಳುವ ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ ಅಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಕ್ರೈಸ್ತ ಧರ್ಮರು ಕೂಡ ಪ್ರಯತ್ನ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಇಡೀ ನಾಡಿನ ಜನತೆಗೆ ಕ್ರೈಸ್ತ ಕ್ರಿಸ್ತನ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ